ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಇವತ್ತು ಮದುವೆ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ರೆಡಿ ಆಗಿದ್ದೀನಿ ನೋಡಿ. ಹೇಗೆ ರೆಡಿ ಆಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಅಲ್ಲಿ ಹೋಗಿ ಮದುವೆಗೆ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ. reseption ಗೆ ಹೋಗ್ತಾ ಇದ್ದೀವಿ, ಬಟ್ ಲೇಟ್ ಆಗ್ಬಿಡ್ತು ಹೋಗೋಷ್ಟೊತ್ತಿಗೆ.
ಮದುವೆ ಯಾವ ಥರ ಆಗುತ್ತೆ?
ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ, ಬನ್ನಿ. ಮದುವೆ ಮುಗಿಸ್ಕೊಂಡು ಬರೋಣ ಬೇಗ ಬೇಗ, ಓಕೆನಾ? ಬನ್ನಿ ಗಾಯ್ಸ್, ಅಲ್ಲಿ ಸಿಗ್ತೀನಿ.
ಬಂದವಳಲ್ಲ. ಹಾಂ ಹಾಂ, ಬಂದವಳು ಬಂದವಳು.
ಹ್ಞೂ, ನೀನು ಚೆನ್ನಾಗಿದ್ದೇನಪ್ಪ? ಎಲ್ಲ ಕವಿತಾ ಎಲ್ಲ ಒಳಗೋರಾ?
ಒಳಗೆ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾವಳೆ ಈಗ?
ಆಲೆ ಫೈನಲ್ ಸ್ಟೇಜ್.
ಅದು ಲೇಟ್ ಆಯ್ತಲ್ಲ, ಶಾಸ್ತ್ರ ಎಲ್ಲ ಮಾಡ್ತಾ ಇದ್ರು.
ಲೇಟ್ ಆಯ್ತು ಒಂದ್ ಸ್ವಲ್ಪ.
ಹಾಂ, ಹೌದಾ?
ಆರೂವರೆ ಆದ್ರೂ ಶಾಸ್ತ್ರ ಮುಗ್ದಿರ್ಲಿಲ್ಲ.
ಆಗಲಿ ತಗ ಇನ್ನೇನು.
ಬಾ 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 ಬಾ.
ಓ, ಇವಳು ಇನ್ನು.
ಅಲ್ಲ ಅಲ್ಲ, ಇಳಿಸ ಇಳಿಯಕ್ಕಾಗಲ್ಲ. ಹೊರಡೆ ಹೊರಡೆ, ಸಾಕ್ ಬಿಡು. ಎಂಬ ಲಾಕ್ ತೆಗಿ.
ನಾವು ಸಂಜೆ.
ಸ್ವಲ್ಪ ಮುಂದಕ್ಕೆ ಬಿಡು, ಸ್ವಲ್ಪ ಬಿಡು, ಸಾಕ್
ಹಾ, ಬೆಂಗಳೂರನ್ನೇ.
ರುವಿ, ಆಯ್ ಮಾಡಿಲ್ಲಿ ದೊಡ್ಡಪ್ಪನ ಜೊತೆ ಕಂದ ಇಲ್ಲಿ ರುವಿ.
ರುದ್ರೇಶ ಬಂದಿಲ್ಲಕ್ಕ?
ಸಾಕ್ ಬಿಡಮ್ಮ, ಸಾಕ್ ಬಿಡು.
ಇಲ್ಲ, ಅವನಿಗೆ ಏನೋ ಫಂಕ್ಷನ್ ಇತ್ತಂತ ಅಲ್ಲಿ ಆಫೀಸಲ್ಲಿ, ಅವನೇ ಬರ್ತೀನಿ, ಅದಕ್ಕೆ ಲೇಟ್ ಆಗಿದ್ದು.
ಓಕೆ, ಹಾ, ಹೌದಾ? ಹಾ, ಪೂರ್ಣಿಮಕ್ಕ?
ಇಲ್ಲ, ನೀನು ಬೇಗನೆ ಬರ್ತಾ ಇದ್ವಿ. ಬರ್ತಾ ಬಂದಿರ್ಬೇಕೇನಪ್ಪ ಅವರು, ಗೊತ್ತಿಲ್ಲ. ಬಂದಿಲ್ವೇನೋ?
ಪೂರ್ಣಿಮಾ ಬಂದವಳ ಗೊತ್ತಿಲ್ಲಪ್ಪ.
ಬರ್ತೀವಿ ಅಂತ ಇದ್ರು, ಕೇಳ್ತೀನಿ.
ಟೋಪಿ ಬೇಕಂತೆ,
ಇರ್ಲಿ ಬಂಗಾರಿ, ಆಮೇಲೆ ಹಾಕೊಳ್ಳೋಣ.
ಹಾಯ್, ಯಾರದು? ನಡೀರ ಮೊಳಿಗೆ ಹೋಗೋಣ.
ಹ್ಮ್, ಬಾ ಕೊಡು. ಇದು ಹಾಕಕ್ ಬರಲ್ಲ, ಹೊಸ
ಕೊಟ್ಬಿಡು, ಬಾಟ್ಲು ಕೊಡು ಅಮ್ಮನಿಗೆ.
ಇಟ್ಕೋ ಇಟ್ಕೊಳ್ಳೆ,
ಹೊಸ ಸಿಪ್ಪರ್ ಅವನ್ಗೆ ಹಾಕ.
ಬಾ ಹೋಗೋಣ.
ಎಲ್ಲರೂ ತೆಗ್ದಿರಿ, ನನ್ನ ತೆಗೆ. ಹಿಂಗೆ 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 ಇಲ್ಲಿ ಚಿನ್ನಿ, ಇಲ್ಲಿ ಆಯ್ ಮಾಡಲಿ ಅಪ್ಪಜ, ಆಯ್ ಮಾಡ, ಆಯ್ ಮಮ್ಮ.
ಇಲ್ಲಿ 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 ನೀರ್ ಬಾಟ್ಲು ಬೇಕಾ? ಅವ್ನು ನೀರ್ ಬಾಟ್ಲು ಬೇಕಂತೆ.
ನೀರ್ ಬಿಟ್ಲು ಬೇಡ, ಬಾಯ್.
ಈ ಕಡೆ ಬಾ, ಅಲ್ಲೋಗ ಅತ್ತೆ ಹತ್ರ ಹೋಗು.
ನೋಡ್ತೇನ? ನೋಡ್ದ ಅವನ್ನ?
ಕೊಡಮ್ಮಿ ನೀರ್ ಬಾಟ್ಲು ಕೊಡಮ್ಮಿ.
ಅದು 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 ಅಂದ್ರೆ
ಅವನ್ಗೆ ಬಾಯಾರಿಕೆ ಆಗಿದೆ. ಹಂಗಲ್ಲ ಹಂಗಲ್ಲ. ಹಾ,
ಹುಷಾರಿಲ್ವಂತಪ್ಪ. ಯಪ್ಪ,
ತಗೊಳಮ್ಮ
ಅವನಿಗೆ
ಹಂಗಂದಿದ್ರೆ ನಾನೇ
ತಗೊಳಮ್ಮ.
ನಾನ್ ಬೇಕು ಅಂತ
ಈಗ
ಯಾವುದು?
ಎತ್ಕೋತೀನಿ ಎತ್ಕೋತೀನಿ. ಹ್ಮ್, ಹಾಯ್ ಮಾಡ್ಬಿಡು,
ನೀನ್ ಇದ್ ಮ್ಯಾಲಕ್ಕಮ್ಮ ಯಾಕೆ ಹೇಳಿ?
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, Hi hi.
ಹಾಯ್ ಮಾಡು. Flying kiss, ಫ್ಲೈಯಿಂಗ್ ಕಿಸ್ ಕೊಟ್ಬಿಡಿ.
ಅಲ್ಲಿ ನೋಡು, ಅಮ್ಮ ಹೇಳ್ತದೆ. ಅಮ್ಮ ಏನು ಹೇಳಿತ್ ನೋಡಲ್ಲಿ.
ಫ್ಲೈಯಿಂಗ್ ಕಿಸ್ ಕೊಡಿ, ಫ್ಲೈಯಿಂಗ್ ಕಿಸ್.
ಇನ್ನೂ ಸ್ವಲ್ಪ ರೂಢಿ ಆಗೋವರೆಗೂ ರೂಢಿ ಆಗೋವರೆಗೂ ಇನ್ನೊಂದ್ ಎರಡು ನಿಮಿಷ ಬರ್ತಾನೆ.
ಹಾ, ನಡೀತಾನೆ. ಅಲ್ಲ, ನೀರ್ ಕುಡಿತಾನೆ.
ನೋಡ್ದವನ್ನ
ಬರ್ರಿ ಬರ್ರಿ ಬರ್ರಿ, ಎಲ್ಲ ಬರ್ರಿ.
ತಾತ ಹತ್ರ ಹೋಗ್ತೀನಿ.
ಗುಂಡು.
ಅಮ್ಮ ನಡಿ, ಟೈಮ್ ಆಯ್ತು ನಂಗೆ.
ಆಯ್ತಾಯ್ತು, ನಡಿ ನಡಿ. ಹೇಳಿದ್ಯಾ ಅವ್ರಿಗೆ?
ಹಾಂ, ಇವಾಗ ಹೇಳಿದೆ ಫೋನ್ ಮಾಡಿ, ಬೇಗ ಬಾ ಅಂತ ಅವನು. ಅಮ್ಮ ಎಲ್ಲಿ? ಅಮ್ಮ ಅಲ್ಲಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಜೈ ಜೈ ಹತ್ರ ಇರು.
ಜೆ ಜೆ ಮಾಡು ಕಂದಮ್ಮ.
ನೀರ್ ಮಾಡಿ, ಹೆಂಗ್ ಮಾಡೋದು?
ದೊಡ್ಡದೇ ಚೌಲ್ಟ್ರಿ ಹೇಳು.
ಹಾ, ವೆರಿ ಗುಡ್, ಸೂಪರ್.
ಕಾ ಅತ್ತೆ ತಿರ್ಕೊಂಡು ಮಾಡ್ತದು ಬಂಗಾರಿ ಇಲ್ಲಿ.
ಜಿಜ್ಜಿ ಬರ್ತಿದ್ರಲ್ಲ, ಬನ್ನಿ ಇಲ್ಲಿ. ಜಿಜ್ಜಿ ಹತ್ರ ನಿಂತ ಮಾಡೋಣ.
ಹೇಗೆ ಮಾಡಿ.
ಹಿಂಗ್ ತಿರ್ಸಮ್ಮ.
ಈ ಕಡೆ ಬನ್ನಿ.
ಇಲ್ಲಿ ಬಂಗಾರು.
ನೀವ್ ಈ ಕಡೆ ಬನ್ನಿ.
ಈ ಕಡೆ ಬಾ.
ಇಲ್ಲಿ ಕಂದ. ಹಾಯ್ ರುವಿ, ಇಲ್ಲಿ ಹಾಯ್ ಮಾಡು.
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಬಂಗಾರು. ಆತ್ ನೋಡಿ, ಇತ್ ನೋಡ್ತಾನೆ ಇಲ್ಲಿ.
ಬಾ, ಹೋಗೋಣ ಒಳಗೆ.
ಗಾಯ್ಸ್, ಏನ್ ಸಕ್ಕತ್ತಾಗಿದೆ ಈಶ್ವರ ಅಂತ. ಹಂಗೆ ಮಾಡಿ ನನ್ಗೆ. ಅವಳು ಮಾಮನ್ಗೇನೋ ಹುಷಾರಿಲ್ವಂತ, ಇದಿಲ್ವಂತೆ, ಹುಷಾರಿಲ್ವಂತೆ.
ಹ್ಮ್
ಹಂಗಂದ್ರೆ ನಾವೇ ಕರ್ಕೊಂಡ್ ಬರ್ತಿದ್ವಿ, ನಮಗೂ ಗೊತ್ತಿಲ್ಲ. ಮುಂದೆ ಗೊತ್ತಾಗ ಇವಾಗ ಇವಾಗ ಹಂಗಂತಾನೆ ಅವನು, ನಮ್ಗೇನ್ ಗೊತ್ತು. ಅವರಿಗೆ ಡ್ಯೂಟಿಗೆ ಟೈಮ್ ಆಗ್ಬಿಡುತ್ತೆ ಅಂತ. ಯಾರಾದ್ರೂ ಅಡ್ಡ ಬಂದೇ ಬರ್ತಾರೆ. ಬಾ, ಅವ್ನಿಗೆ ಹೇಳ್ತೇನೆ ನಡಿ ನಾನು.
ಹೈಫೈ ಕೊಟ್ಬಿಡು ಮಾಮಂಗೆ. ಸಿದ್ದು ಮಾಮ ಎಲ್ಲಿ? ಸಿದ್ದು ಮಾಮ, ಸಿದ್ದು ಮಾಮ ಎಲ್ಲಿ?
ನೋಡು, ಸಿದ್ದು ಮಾಮ ಅಂದ್ರೆ ತೋರಿಸ್ತಾನೆ.
ಸಾಮು ಮಾಮ ಬಂದ,
ಹಾಗೋ ಸಾಮು ಬಂದ.
ಆಯ್ ಸಮು. ಏ ಇಲ್ಲಿ ಚಿನ್ನಿ, ಆಯ್ ಮಾಡ ಸಮು.
ಸಾಮು ಮಾಮ ಬಂದ. ಎಲ್ಲಿ? ಹಾಯ್ ಮಾಡು. ಸಾಮು
ಎಲ್ಲ
ಹೊಸಕ್ಕೆ
ಇಲ್ಲೆಲ್ಲ ಅವನೇ ತಡಿ,
ಇಲ್ಲೇ ಇರ್ತಾನೆ ಅವನಲ್ಲಿ.
ಮಾತಾಡ್ಸು ಸಮಣ. ಎಲ್ಲವನೇ ಸಾಮಮ್ಮಮ್ಮ?
ಸಾಮಮ್ಮ ಇಲ್ಲಮ್ಮ.
ಎಲ್ಲಿ ಸಾಮಮ್ಮಮ್ಮ?
ಬಿಡು, ಅದೇನು ಅವ್ರೇನು ಕೇಳಲ್ಲ, ಹೋಗಿ ಊಟ ಮಾಡ್ಕೊಂಡು ಹೋಗ್ತೀನಿ ನಾನು.
ಅಲ್ಲವನ ತೋರ್ಸ.
ನಗ್ತಾನೆ ನೋಡೋ, ಹೆಂಗ್ ನಗ್ತಾನೆ, ಏನ್ ಖುಷಿ ಆಗೋಯ್ತು ಅವನಿಗೆ.
ಅಯ್ಯಯ್ಯಯ್ಯ, ಚುಬ್ಬ ಚುಬ್ಬ ಚುಬ್ಬ.
ಹಂಗಿರಿ.
ಎಲ್ಲಮ್ಮ ಸಾಮಮ್ಮ?
ಊಟ ಮಾಡ್ಕೊಂಡ್ ಬಂದ್ಬಿಡು, ಹೇಳ್ತೀನಿ ನೀನು.
ಹೈಫೈ ಕೊಟ್ಬಿಡು ಮಾಮಂಗೆ.
ಓಡಮ್ಮ,
ನಾನು ಊಟ ಮಾಡ್ಕೊಂಡು ಬಂದು
ಮಾಮಂಗೆ
ಊಟ ಮಾಡ್ಕೊ
ಹೋಗ್ತೀನಿ.
ಹೈಫೈ ಕೊಡು.
ನನಗೆ ಫೋ ಹೇಳು, ಊಟ ಮಾಡ್ಕೊಂಡು ಹೇಳ್ಬಿಟ್ಟು ಹೋಗು.
ಕೊಡಲ್ವಾ? ಯಾಕೆ? ಹೈಫೈ ಕೊಡು ಮಾಮಂಗ.
ನನಗೊಂದು ಏನಾದ್ರು ಫೋಟೋ ತೆಗೆದು ತೆಗ್ಸ್ಕೊಂಡು
ಮಾಮ ಕೊಟ್ಟ ಅಲ್ಲ, ನೀನ್ ಕೊಡು.
ಹ್ಞೂ ಸರಿ ಆಯ್ತು.
ಅಲ್ಲ, ನಿಮ್ಮ ಅಪ್ಪನ ಹೆಂಗ್ ಫೋಕಸ್ ಮಾಡ್ತಾನೆ ಅಲ್ಲಿ ನೋಡಿ ಟಿವಿಲಿ.
ಕೋಪನ ನೋಡಿ ಮಗ, ಕೊಡಲ್ವಂತೆ.
ಸರಿ ಆಯ್ತು, ಬರ್ಲಾ ಹಂಗ್ರೆ?
ಹಾಂ, ಊಟ ಮಾಡಿ ಫೋನ್ ಮಾ ಬಾ ಇಲ್ಲಿಗೆ.
ಹೈಫೈ ಕೊಡು ಮಾಮ.
ಇಲ್ಲೇ ಒಳಗಾಸಿ, ಇಲ್ಲೆಲ್ಲ ಇಲ್ಲಿ ಇಲ್ಲೆಲ್ಲ ಜಾಗ ಇರ್ಬೇಕು ನೋಡು, ಗೊತ್ತಿಲ್ಲಮ್ಮ ನನಗೂ.
ಹೌದಾ?
ನೋಡು. ಹಾಯ್ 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 ಮಾಡಿ. ಹಾಯ್ ಫ್ಲೈಂಗ್ ಕಿಸ್.
ಅಯ್ಯಯ್ಯಯ್ಯ, ಸುಬ್ಬ ಗುಂಡು ಇಲ್ಲಿ.
ಅದೇನಾ? ಹಂಗೇನಾ?
ಹ್ಞೂ ಹಂಗೇನೆ ಹೋಗ್ತಾರ ನೋಡವ್ರು ಯಾರು.
ಇಳಿಬೇಕಾ?
ಹಂಗೆ
ನೀನ್ ದಪ್ಪಾಗಿದ್ದೀನಪ್ಪ. ಏ, ನಾವು ಅಲ್ಲಿ ಎಲ್ಲಿರೋರು, ನಮ್ಮ ಅಣ್ಣ ಎಲ್ಲ ಇದ್ರು ಜೊತೆ ಕಾರಕ್ಕೆ.
ಫೋಟೋ ತೆಗಿಬೇಡ, ವಿಡಿಯೋ ಮಾಡು.
ನಮ್ಮ ಅಪ್ಪ ಬಂದಿಲ್ಲ, ಹುಷಾರಿರ್ಲಿಲ್ಲ ಅಣ್ಣಂಗೆ. ಎಲ್ಲಿರೋರು ಅಣ್ಣ?
ಯಾರ್ಯಾರು ಬಂದಿದ್ದೀರ? ಅಪ್ಪ ಬಂದೈತಾ?
ಅಪ್ಪ ಬಂದಿಲ್ಲ. ಓಯ್ ಗುಂಡ, ಎಲ್ಲೋಳಿದೆ? ಓಯ್ ಎಲ್ಲಕ್ಕ ಮಗ ನಿಮ್ ಮಗ? ಓಯ್ ಓಯ್, ಇಲ್ಲಿ ಬೆಂಗಳೂರಾಗಲ್ವ ಇದ್ದಿದ್ ನೀವು?
ಬಂದಿಲ್ಲ ನೀನು, ಆ ಕೆಲಸ ಐತೆ ಅಂತ. ಇಲ್ಲೇ ಇರೋದು ನೆಲಮಂಗಲದಲ್ಲಿ.
ಅವ ಎಲ್ಲಿ ಇವನು? ನೀವೇ?
ನೋಡಿ ಗಾಯ್ಸ್, ನನ್ನ ತಂಗಿಯವಳು.
ಹಾಯ್ ಮಾಡು.
ನೋಡಿ, ನಾವು ಬೆಳಗ್ಗೆ ಬಂದಾಗ
ಯಾವಾಗ ಬಂದ್ರಿ ನೀನು? ನಂಗೆ ಗೊತ್ತಿಲ್ಲ, ನೀವೆಲ್ಲ ಬೆಳಗ್ಗೆ ಬರ್ತೀರೇನೋ ಅನ್ಕೊಂಡೆ ನಾನು. ನೋಡು, ಹಾಯ್ ಮಾಡೆ ಅಕ್ಕ, ಹಾಯ್ ಮಾಡಿ. ಹುಡುಗನ ಅಕ್ಕ ಆಗ್ಲೇ ಅರ್ಧ ಗಂಟೆ ಆಯ್ತು. ಕೂತ್ಕೊಳ್ರಿ. ಯಾಕೆ ನಾವ್ ಬಂದು ಒಂದ್ ಅವರ್ ಆಯ್ತು ನೋಡಿ. ಈಗ ರೆಡಿಯಾಗಿ ಬಂದವಳೆ. ಯಾರು ರೆಡಿ ಮಾಡಿದ್ರು? ಯಾಕೆ ಎಲ್ಲೋದ ಬಂಗಾರಿ? ಅಲ್ಲಿ ಸಮಣ, ಇಲ್ಲಿ, ಅಲ್ಲಿ, ಅಲ್ಲಿ ಅಲ್ಲ ನೋಡು. ಸಮ ತೋರ್ಸು ಬಂದೆ ಒಂದ್ಸರಿ. ಬಾ ಇವಾಗ ಎದ್ರು ಬಾ ಸಮ. ಇಲ್ಲಿ ರುವಿ. ಜನ ಎಲ್ಲ ಹೋದ್ಮೇಲೆ ರೆಡಿ ಆಗ್ತಾ ಅಲ್ಲೇ ಸುಮಾರಾಗಿ ರೆಡಿ ಆಗಿ ಬಸ್ತಿದ್ರ ಇದಲ್ವೇ? ಕಾರಾಗ ಬರೋದಾದ್ರೆ ಅಯ್ಯೋ, ಹುಡುಗಿರು ಹೇಳಿದ್ ಮಾತ್ ಕೇಳಲ್ಲ ಬಾ. ಅವ್ರ ಅಮ್ಮ ಹೋಗೋಳು ಹಿಂದೆ.
ಬಾ ಬಾ.
ನೋಡು, ಅಲ್ಲಿ ನೋಡು, ಒಂದ್ ನಿಮಿಷ ಬಾ.
ಅವನ್ ಇಟ್ಕೊಬೇಕಂತೆ ತಗೊಳ್ಳಿ.
ಅವನ್ನ ಎತ್ಕೋಬೇಕೀಗ ಅವನ್.
ಬಂಗಾರಿ
ಹೀಗ್ ಮಾಡಲ್ಲ. ಅಲ್ಲ ನೋಡು, ಅತ್ತೆ ನೋಡು, ಕ್ಯಾಮ್ರಾ ನೋಡು, ಹಾಯ್ ಮಾಡು. ಫೋನ್ ನೋಡು, ಫೋನ್ ಎಲ್ಲಿ ಅತ್ತೆದು? ಹಾಯ್ ಮಾಡು.
ಬೇಕೋ? ಅಯ್ಯೋ ಕಂದಮ್ಮ.
ಏಯ್ ರುವಿ.
ರುವಿ.
ಅಲ್ಲೇ ಅಂದ್ರೆ ಜನ ಗೊತ್ತಾಗ್ಲಿಲ್ಲ ಅಷ್ಟೇ, ಮಸ್ತ್ ಜನ ಅವ್ರೆ.
ಏ ತುಷಾರ್, ಗಾಡಿ ತೆಗಿತಾರೆ ಬಾಯಿಲಿ.
ಇಲ್ಲಿ ಕಂದ, ಹಾಯ್ ಮಾಡು. ಹಾಯ್. ರುವಾಂಶ್ ಎಲ್ಲಿ? ರುವಾಂಶ್ ಕಂದ ಎಲ್ಲಿದ್ದಾನೆ?
ಕೇಳ, ಅವ್ನು ಹೋಗ್ತಿದ್ದಾನಲ್ಲಿ.
ಅದೇ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲಿ ಗೊತ್ತಿಲ್ಲ ನಮ್ಗೆ, ಆಮೇಲೆ ಅಲ್ಲಿ ಏನಾಯ್ತು.
ಕಂದಮ್ಮ ಇಲ್ಲಿ. ಅದು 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 ಎಲ್ಲಿದ್ದಾನೆ ರುವಿ?